오늘은 치고 그러려고. 응. 하여튼 데리고. 응. 하루 데리고. 한번 해. 우리. 도움 받았지. 에. 아마 세 번째 거리. 안 돼. 사만 여 받았다. 에. 맞다. 봐. 에. 나는 모자는 난줄 나이에. 어. 부개 없다. 강네. 응. 아. 깐느나 불안하다. 응. 라판짜네. 응. 우리 부개 딘지들. 에. 사고가 나셔도 하고 사치야. 어.

ನಾರದರ ಮುಖಾಂತರ ಸಂಧಾನ ಅದೇ ಈರಿನ ಅಗ್ರ ಸ್ಥಾನ ಉಂಟಾದೆ ಹ್ಮ್ ಈರಿನ ಮೆಚ್ಚರು ಬಂಡ ಭಾವನೆ ವ್ಯವಹಾರ ಮಾತ್ರ ಅಂದ ಆ ಬ್ರಹ್ಮಚಾರಿ ಹ್ಮ್ ಬ್ರಹ್ಮಚಾರಿನ ಮನಸ್ಸೇ ಆಕರ್ಷಣೆಗೊಳಗಾದ ಹ್ಮ್ ಆ ಕಾಟಿ ಕೂಡ ಖಂಡನ ಮತ್ತೆ ವರ್ಣನೆ ಮಾಡ್ಕೊಳ್ಳೋದ ಹ್ಮ್ ಅಕ್ಕಲ ಬ್ರಹ್ಮಚಾರಿ ತೋದು ಅಲ್ಪಾಟ್ಟಿ ಆಡಿ ತಾಯಾಟಿ ಆಡಿ ದೇವಿನ ಕಲೆಕಾರಣಿಕ ಹೂ ಅಕ್ಕ கடப்படிய சர்வலாசர் சண்டமுண்டே செண்டுக்கு கொஞ்சம் கால ஏத்து நான கடிமையின் ஹாஸ்டானுக்கு ఈ లైబ్రరీ తన విశేషవాది బ్రహ్మదేవని రవి విశిష్టమైన తిన ఈ వరణ ఆ ఆరు కొరల వర పొరుగు ఆడేతమే పోదు కొండల శుద్ధికి పోవచ్చు ప్రాణాల విచారణ హస్తక్షేపం అనుకొచ్చి గోవులైన హత్య మొలిపొచ్చి అనుకున్న వచ్చిన హాత్యరా ಪ್ರಕಾರ ಈಗ ನಡತಲ್ಲ ಹ್ಮ್ ಸಾವಿರ ಸಾವಿರ ವರ್ಷ ಕಾಲ ಹೀರಿನ ಆಯುಷ್ಯವನ್ನು ಅಂಚಿನ ದೀರ್ಘ ಆಯುಷ್ಯ ಪಡೆಯ ಈರ ಮಾರ್ಗದರ್ಶನ ಶೋಭಾಯವಾದವಾದದ್ದು ಈತ ಬರುವುದೇ ವ್ಯವಸ್ಥೆಗೆ ಕಾರಣ ಈರೇ ಇಂಚಿನ ವ್ಯವಸ್ಥಾಪಕರನ್ನು ಪಡೆಯಲು ತಣ್ಣೀರೇ ಜಲ ವ್ಯವಸ್ಥಾಪಕ ಇರೋದು ಖಾಲಿ ಕುದರ ಮಾತು ಹ್ಮ್ ಬಾಯಿಗೆ ನೀರು ಬರೋದನ್ನ ಕುಳ್ಳ ಉಳಿಯುತ್ತೆ ಹ್ಮ್ ನೀರು ಹಂಚಲ್ಲಿ ಹ್ಮ್ ಬರ್ತು ಬರ್ತು ಹೋಗ್ಲಿಕ್ಕೆ ಅಗತ್ಯ ಉಳಿದು ಕೇಳಿದೆ ಹ್ಮ್ ವ್ಯವಸ್ಥೆ ಬಂದ್ಬಿಡ ನಿಜವಾದ ವ್ಯವಸ್ಥಾಪಕ ಏನಿದೆ ಹ್ಮ್ ನೀರನ್ನು ಹೊರತೊಂಡು ಬಂದ್ಬಿಡ ಅಭಿಲಾಷೆಯನ್ನ ಅಂಚದೆ ಈ ಇತ್ತದೆ ತೊಂದರೆ ನಿರ್ಧಾರ ಉಂಟ ಯಾನ ರಥಾರೂಢ ಎಂದು ಬೋದು ತಂದು ಬರ್ತಾ ಇದೆ ಅಂದು ಪರಿಶೀಲನೆ ಮಾಡ್ಕೊಳ್ಳಿ ಆ ವಿಚಾರನ ಕುಡಿದು ತಾದಿ ಪತ್ತಿಲ್ಲ ಅವ್ ಹೋಗ್ತಾದಿಂದ ಯಾವ ಹುಡುಬೇ ಈಗ ಬಣ್ಣನ ವಿಚಾರ ಹುಡುಕ ಯಾಡ್ ಗೋಡಾ ಏನಕ್ಕಾದ್ ನೋವು ಅವ್ರು ಯಾರು ಹುಡುಬೈತಿ